ಪ್ರತಿಯೊಬ್ಬ ಗೃಹಿಣಿಗೆ ಬೆಳಿಗ್ಗೆ ಏನ್ ತಿಂಡಿ ಮಾಡೋದು ಅಂತ ಹೇಳೋ ಪ್ರಶ್ನೆ ಇರೋಂಥದ್ದೇ. ಆ, ಪ್ರತಿನಿತ್ಯನೂ ಈಗ ಮಧ್ಯಾಹ್ನದ ಊಟ ಅಥವಾ ರಾತ್ರಿ ಅಡಿಗೆ ಅಂತ ಆದಾಗ ಅದನ್ನ ಹೆಂಗೋ ಒಂದು ಮಾಡ್ಕೋಬೋದು ಅಂತ ಹೇಳೋರು ಜಾಸ್ತಿ. ಅದೇ ಬೆಳಗಿನ ತಿಂಡಿಗೆ ಮಾತ್ರ ನಮ್ಗೆ ಆಪ್ಷನ್ಸ್ ಕಮ್ಮಿ. ಏನ್ ತಿಂಡಿ ಮಾಡೋದು, ಮಾಡಿದ್ದನ್ನೇ ಮಾಡ್ಬೇಕು, ಅದರಲ್ಲಿ ವೆರೈಟಿಗಳು ಇಲ್ಲ, ಹೀಗಿರೋದನ್ನ ನಾವು ತುಂಬಾ ಕೇಳ್ತೀವಿ. ಪ್ರತಿಯೊಬ್ಬರು ಮನೆಯಲ್ಲೂ ಇದು ನಡೆಯಂತ ಘಟನೆನೆ. ಆ, ತಿಂಡಿಗೆ ಏನ್ ಮಾಡ್ಲಿ, ಬೆಳಗಿನ ಕಾಫಿಗೆ ನಾವು ಉಪ್ಪಿಟ್ಟು ಅಥವಾ ಅವಲಕ್ಕಿ ಅಂತ ಕೇಳಿದ ತಕ್ಷಣನೇ ಮುಖ ಆ, ಮಕ್ಳೆಲ್ಲ ಅಯ್ಯೋ ಇದೇ ತಿಂಡಿ ಮಾಡ್ತೀಯ ನೀನು, ಅಥವಾ ದೋಸೆ ಅಂತ ಹೇಳಿದ ತಕ್ಷಣ ನೀನು ಪ್ರತಿನಿತ್ಯ ಇದನ್ನೇ ಮಾಡ್ತೀಯಾ ಅಂತ ಹೇಳೋದು. ಹೀಗೆ ಆ, ಒಂಥರ ಬೆಳಗಿನ ಉಪಹಾರಕ್ಕೆ ಏನ್ ಮಾಡ್ಬೇಕು ಅಥವಾ ಏ ಹೇಗೆ ವೆರೈಟಿ ತರಬೇಕು ಅಂತ ಆ, ತುಂಬಾ ಜನರಿಗಿರಂತಹ ಗೊಂದಲಗಳು. ಆ, ಯಾಕಂದ್ರೆ ತಿಂದಿದ್ದನ್ನೇ ತಿಂದ, ಯಾಕಂದ್ರೆ ಆಪ್ಷನ್ಸ್ ಕಮ್ಮಿ ಅಂತ. ಅದೇ ನಾವು ಮಧ್ಯಾಹ್ನ ಅಥವಾ ರಾತ್ರಿ ತಗೊಂಡಾಗ ಹಲವಾರು ತರಕಾರಿಗಳು ಅಥವಾ ಬೇರೆ ಬೇರೆ ತರ ಒಂದು ದಾಲ್ ಇರ್ಬೋದು, ಸಾಂಬಾರ್ ಇರ್ಬೋದು, ಅಥವಾ ರಸಂ ಮಾಡ್ಕೊಳ್ಳೋಂಥದ್ದು, ಅಥವಾ ಮಜ್ಜಿಗೆ ಹುಳಿ ಕೆಲವು ಪ್ರಾಂತ್ಯದಲ್ಲಿ, ಹೀಗೆ ತುಂಬಾ ವೆರೈಟಿ ಇರುವಂಥದ್ದು. ಅದೇ ಬೆಳಗಿನ ತಿಂಡಿಗೆ ನಾವು ನಮ್ಮನ್ನ ಸೀಮಿತವಾಗಿ ಇಟ್ಸ್ಕೊಂಡಿದೀವಿ. ಅಂದ್ರೆ ವೆರೈಟಿ ಇಲ್ಲ ಅಂತಲ್ಲ, ತುಂಬಾ ಸಲ ಏನಾಗತ್ತೆ ಅಂತಂದ್ರೆ ಇದಿಷ್ಟೇ ನಾವು ಮಾಡ್ಕೊಂಡ್ ಬಂದಿದ್ದು, ಇದಿಷ್ಟೇ ನಾನು ತಿಂತೀನಿ ಅಂತ ಅಂದಾಗ ನಮ್ಗೆ ತುಂಬಾ ಆಪ್ಷನ್ಸ್ಗಳು ಕಮ್ಮಿ ಆಗತ್ತೆ. ಆ, ಅದೇ ನಮ್ಮ ಅಕ್ಕಪಕ್ಕದವ್ರು ಏನ್ ತಿಂತಿದ್ದಾರೆ ಅದನ್ನ ಗಮನಿಸ್ಕೊಂಡಾಗ ಅದಕ್ಕೆ ಸರಿಯಾಗಿ ನಾವು ಒಂಥರ ಕೆಲವೊಂದಿಷ್ಟು ಅಡಿಗೆಗಳನ್ನ ಹೊಸ ರೀತಿಯಲ್ಲಿ ಮಾಡಿ, ಆ, ಅಂದ್ರೆ ಅದು ಆರೋಗ್ಯಕ್ಕೂ ಪೂರಕವಾಗಿರ್ಬೇಕು. ಇವಾಗ ಹೊಸತನ ತಂದಾಗ ಅದು ಒಂಥರ ಬ್ಯಾಲೆನ್ಸ್ಡ್ ಆಗಿರ್ಬೇಕು. ನಾವು ಹೇಳ್ತೀವಿ ವೆರೈಟಿ ಇರ್ಬೇಕು ಡಯಟ್ ಅಲ್ಲಿ. ಈ ವೆರೈಟಿ ಇದ್ದಷ್ಟು ನಮ್ಗೆ ಜಾಸ್ತಿ ನ್ಯೂಟ್ರಿಯೆಂಟ್ಸ್ ನಮ್ಮ ದೇಹಕ್ಕೆ ಸಿಗಂತದ್ದು. ನಾವು ಕೇವಲ ಒಂದನ್ನೇ ತಿಂತಾ ಹೋದಾಗ ಅದ್ರಲ್ಲಿರಂತ ಪೌಷ್ಟಿಕಾಂಶಗಳು ಮಾತ್ರ ನಮ್ಮ ದೇಹಕ್ಕೆ ಸೇರತ್ತೆ. ಆದ್ರೆ ಪ್ರತಿಯೊಂದು ಕಾಳುಗಳಲ್ಲಿರ್ಬೋದು ಅಥವಾ ಸೊಪ್ಪು ತರಕಾರಿಗಳಿರ್ಬೋದು ಅಥವಾ ಇವಾಗ ದವಸ ಧಾನ್ಯಗಳಲ್ಲಾದ್ರೂನು ಒಂದನ್ನೇ ಸ್ವೀಕರಿಸೋ ಬದಲು ವೆರೈಟಿ ಇದ್ದಾಗ ನಮ್ಗೆ ರುಚಿನೂ ಚೆನ್ನಾಗ್ ಅನ್ಸುತ್ತೆ, ಪ್ಲಸ್ ದೇಹಕ್ಕೆ ಬೇಕಾಗುವ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅವುಗಳನ್ನು ನಮ್ ನಾವು ಸುಲಭವಾಗಿ ಪಡೆದುಕೊಳ್ಳಕ್ಕೆ ಸಾಧ್ಯ ಇದೆ. ಸೊ ಹೀಗೆ ಈಗ ಬೆಳಗಿನ ಉಪ್ಪಿಟ್ಟು ಉದಾಹರಣೆಗೆ ಹೇಳೋದಂತಂದ್ರೆ ವೆರೈಟಿ ಮಾಡಿ ಅಂತ ನಾನು ಯಾವಾಗ್ಲೂ ಹೇಳ್ತೀನಿ. ಇವಾಗ ಒಂದೇ ತರ ನಾವು ಮಾಡಿದಾಗ ಬೋರ್ ಆಗೋದು ತುಂಬಾ ಸಹಜ. ಅದಕ್ಕೆ ಇವಾಗ ಮಸಾಲೆ ಉಪ್ಪಿಟ್ಟು ಇರ್ಬೋದು. ಸೊ ಈಗ ತರಿ ಉಪಯೋಗಿಸೋದ್ರಲ್ಲೂ ವ್ಯತ್ಯಾಸಗಳನ್ನ ಮಾಡ್ಬೋದು. ಈಗ ಗೋಧಿ ಕಡಿಯಲ್ಲಿ ಮಾಡ್ಬೋದು, ಅಕ್ಕಿ ತರಿಯಲ್ಲಿ ಮಾಡ್ಬೋದು, ಈವನ್ ಗೋಧಿ ಕಡಿಯಲ್ಲೂ ವೆರೈಟಿ ಸೈಜಸ್ ಸಿಗತ್ತಲ್ಲ, ಅದನ್ನೆಲ್ಲ ಬಳಸಿದಾಗ ಒಂದು ವೆರೈಟಿ ನಾವು ಕ್ರಿಯೇಟ್ ಮಾಡ್ತಾ ಇದೀವಿ. ಸೊ ಇವಾಗ ಅಕ್ಕಿ ನೀವು ಬರೀ ಅಕ್ಕಿ ಮಾತ್ರ ಬಳಸಿದ್ರೆ ಒಂಥರ ರುಚಿ, ಗೋಧಿ ಮಾತ್ರ ಬಳಸಿದಾಗ ಒಂದ್ ರುಚಿ. ಹೀಗೆ ಅದನ್ನ ಇನ್ನು ಮಸಾಲೆ ಪ್ಲಸ್ ಅದ್ರ ಜೊತೆಲಿ ತರಕಾರಿ ಕಾಂಬಿನೇಷನ್ಸ್ ಗಳನ್ನ ಏನ್ ಯೂಸ್ ಮಾಡ್ತೀರಾ ಅವುಗಳನ್ನ ಬದಲಾವಣೆ ಮಾಡಿದಾಗ್ಲೂ ರುಚಿಯಲ್ಲಿ ಬದಲಾವಣೆ ಆಗತ್ತೆ, ವೆರೈಟಿಗಳು ಜಾಸ್ತಿ ಆಗತ್ತೆ. ಕೇವಲ ನಾನು ಉಪ್ಪಿಟ್ಟು ಅಂತಂದಾಗ ತುಂಬಾ ಮನೇಲಿರತ್ತೆ, ಸುಮ್ನೆ ಒಗ್ಗರಣೆ ಹಾಕೋದು, ಈರುಳ್ಳಿ ಹಾಕೋದು, ರವೆ ಹುರಿಯೋದು, ಬೇಯಿಸೋದು, ಇದು ಉಪ್ಪಿಟ್ಟು ಅಂತ. ಅದ್ರ ಬದಲಿಗೆ ಒಂದ್ ದಿನ ಹಂಗ್ ಮಾಡಿದ್ರೆ ಇನ್ನೊಂದ್ ವಾರ ನೆಕ್ಸ್ಟ್ ವಾರ ಹೆಂಗ್ ಮಾಡಿ ಅಂತಂದ್ರೆ ಅದಕ್ಕೆ ಜಾಸ್ತಿ ತರಕಾರಿಗಳನ್ನ ಹಾಕಿ, ಇನ್ನು ಈಗ ಕಾಳುಗಳು ಸೀಸನ್ ಅಲ್ಲಿ ಇರ್ಬೇಕಾದ್ರೆ, ಅಂದ್ರೆ ಈಗ ಅವರೆಕಾಳು ಇರ್ಬೋದು, ತೊಗರಿ ಕಾಳು, ಇಂಥ ಕಾಳುಗಳು ಸೀಸನ್ ಅಲ್ಲಿ ಇರ್ಬೇಕಾದ್ರೆ ಅಂತಹ ಕಾಳುಗಳನ್ನ ಬಳಸಿ ಉಪ್ಪಿಟ್ಟು ಮಾಡೋಂಥದ್ದು. ಇನ್ನು ಕೆಲವೊಂದ್ ದಿವಸ ತುಂಬಾ ತರಕಾರಿಗಳನ್ನ ಹಾಕಿ, ಇವಾಗ ಬೀನ್ಸು, ಕ್ಯಾರೆಟ್, ಆಲೂಗಡ್ಡೆ, ಬದನೆಕಾಯಿ ಅಥವಾ ಬಟಾಣಿ ಹಾಕಿ ಮಸಾಲೆ ಉಪ್ಪಿಟ್ಟು ತರ ಮಾಡೋಂಥದ್ದು. ಹೀಗೆ ವೆರೈಟಿ, ನಾವು ಒಂದೇ ಪದಾರ್ಥ ಆದ್ರೂ ಅದನ್ನ ಬೇರೆ ಬೇರೆ ಮಸಾಲೆಗಳನ್ನ ಬಳಸಿ, ಬೇರೆ ಬೇರೆ ತರಕಾರಿಗಳನ್ನ ಬಳಸಿ ಅದ್ರ nutrition ಕ್ವಾಲಿಟಿನ ಜಾಸ್ತಿ ಮಾಡ್ತಾ ಇರೋದು. ನಾವು ಬೇಸಿಕಲಿ ನಾವು ನಮ್ಮ ಬೇಸಿಕ್ ಆಗಿರೋಂಥ ಉಪ್ಪಿಟ್ಟನ್ನೇ ತಿಂತಾ ಇರೋಂಥದ್ದು, ಆದ್ರೆ ಇನ್ ಟರ್ಮ್ಸ್ ಆಫ್ ಟೇಸ್ಟಿಗೂ ಚೆನ್ನಾಗಿರುತ್ತೆ, ನ್ಯೂಟ್ರಿಷನಲಿ ಅದನ್ನ ನಾವು ಜಾಸ್ತಿ ಎನ್ರಿಚ್ ಮಾಡಿ ತಿಂದಾಗ ನಮ್ಮ ದೇಹಕ್ಕೆ ಜಾಸ್ತಿ ಲಾಭ ಸಿಗೋಂಥದ್ದು. ಇನ್ನು ದೋಸೆ ಅಂದ ತಕ್ಷಣ ತುಂಬಾ ಜನ ವೆರೈಟಿ ದೋಸೆ ಅಂತಂದಾಗ ಒಂದು ನಾವು ಮಾಮೂಲಿ ಬಳಸಂತಹ ಉದ್ದಿನ ದೋಸೆ ಹಿಟ್ಟು, ಅಂದ್ರೆ ಉದ್ದು ಮತ್ತೆ ಅಕ್ಕಿ ಬಳಸಿ ಮಾಡಂತಹ ಉದ್ದಿನ ದೋಸೆ. ಇನ್ನು ಕೆಲವೊಂದು ಪ್ರಾಂತ್ಯದಲ್ಲಿ ಈಗ ಮಲೆನಾಡು ಇರ್ಬೋದು, ಕರಾವಳಿಯಲ್ಲಿ ಇರ್ಬೋದು, ಅಲ್ಲಿ ನೀರ್ ದೋಸೆ ತುಂಬಾ ಪ್ರಚಲಿತದಲ್ಲಿ ಇರೋಂಥದ್ದು. ಅವುಗಳಲ್ಲೂ ವೆರೈಟಿಗಳು ಮಾಡ್ತಾರೆ. ಸೊ ಆಯಾ ಪ್ರಾಂತ್ಯದಲ್ಲಿ ಇರೋಂತಹ ವೆರೈಟಿಗಳು ಏನಿದೆ ಅವುಗಳನ್ನ ಜಾಸ್ತಿ ಅಳವಡಿಸ್ಕೋಬೇಕು. ಇವಾಗ ಈಗ ನಾವು ತುಂಬಾ ದೂರದಲ್ಲಿ ಇರೋರಲ್ಲ, ಇವಾಗ ದಕ್ಷಿಣ ಕನ್ನಡದವರು ಮಲೆನಾಡು ಅಥವಾ ಈಗ ಬೆಂಗಳೂರು, ಈಗ ಆ ಬಯಲುಸೀಮೆಯವರು ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ಕೋಬಹುದು. ಈಗ ತುಂಬಾ ವ್ಯತ್ಯಾಸ ಮಾಡ್ಕೋಬಹುದು ಅಂತ ನಾನು ಹೇಳ್ತಾ ಇರೋಂಥದ್ದಲ್ಲ, ನಮ್ಮ ಪ್ರಾಂತ್ಯಕ್ಕೆ ಸರಿಯಾಗಿ ನಾವು ಆಹಾರ ಸ್ವೀಕರಿಸ್ಬೇಕು. ಆದ್ರೆ ಕೆಲವೊಂದು ವೆರೈಟಿಗೋಸ್ಕರ ನಾವು ಅಲ್ಲೊಂದು ಇಲ್ಲೊಂದ್ ಕಡೆ ಒಂಥರ ಬೇರೆ ಕಡೆಯಲ್ಲಿ ಇರೋದನ್ನ ನಾವು ಅಳವಡಿಸ್ಕೋಬಹುದು. ಇವಾಗ ನೀರ್ ದೋಸೆಯಲ್ಲೂ ವೆರೈಟೀಸ್ಗಳು ಮಾಡ್ತಾರೆ, ಕೆಲವ್ರು ಖಾರ ನೀರ್ ದೋಸೆ ಅಂತ ಮಾಡ್ತಾರೆ, ಇನ್ನು ಸಪ್ಪೆ ನೀರ್ ದೋಸೆ ಇರೋಂಥದ್ದು, ಇನ್ನು ಹಲವಾರು ತರಕಾರಿಗಳು ದೋಸೆ ಮಾಡ್ತಾರೆ. ಈಗ ದೋಸೆ ಅಂದ ತಕ್ಷಣ ತುಂಬಾ ಜನರಿಗೆ ಮೈಂಡ್ ಸ್ಟಿಕ್ ಆನ್ ಆಗೋದೆಲ್ಲಿ ಅಂತಂದ್ರೆ ಕೇವಲ ಉದ್ದು ಮತ್ತೆ ಅಕ್ಕಿ ಬಳಸಿ ಮಾಡೋಂಥದ್ದು. ಇನ್ನು ತುಂಬಾ ಜನ ಈಗ ಅವಲಕ್ಕಿ ಹಾಕಿ ದೋಸೆ ಮಾಡೋಂಥದ್ದು, ಅಥವಾ ಕಾಳುಗಳನ್ನ ಬೇರೆ ಬೇರೆ ಕಾಳುಗಳನ್ನ, ಈಗ ಹೆಸರು ಕಾಳನ್ನ ದೋಸೆ ಮಾಡ್ತಾರೆ. ಈಗ ಸ್ವಲ್ಪ ನೀವು ಆಂಧ್ರ ಕಡೆಗೆ ಹೋದಾಗ ಪೆಸರಟ್ಟು ಮಾಡೋಂಥದ್ದು ಅಥವಾ ಅಡೈ ದೋಸೆ ಏನಿದೆ, ಇವುಗಳನ್ನು ಹೀಗೆ ವೆರೈಟೀಸ್ ಏನಿದೆ ಅವುಗಳನ್ನ ನಾವು ಬಳಸ್ಕೊಂಡಾಗ, ಅಂದ್ರೆ ಅವುಗಳನ್ನ ನಾವು ಮಾಡಕ್ಕೆ ಕಲ್ತ್ಕೊಂಡು ಅದನ್ನ ತಯಾರಿಸಿದಾಗ ದೇಹಕ್ಕೆ ಜಾಸ್ತಿ ನ್ಯೂಟ್ರಿಯೆಂಟ್ಸ್ ಸಿಗಂಥದ್ದು. ಯಾಕೆಂತಂದ್ರೆ ನಾವು ಒಂದಕ್ಕೆ ಸ್ಟಿಕ್ ಆನ್ ಆದ್ರೆ ಅದ್ರದ್ದು ಮಾತ್ರ ನಮಗೆ ಸಿಗ್ತಾ ಇರುತ್ತೆ. ಇವಾಗ ಆ ದೋಸೆಯಲ್ಲಿ ನಾನು ಕಂಪೇರ್ ಮಾಡೋದಂತ ಆದ್ರೆ ಈಗ ಪೆಸರಟ್ಟು ಅಥವಾ ಈಗ ಅಡೈ ದೋಸೆ ಅಂದ ತಕ್ಷಣ ಅಲ್ಲಿ ಬೇರೆ ಬೇರೆ ಕಾಳುಗಳು ಇರುತ್ತೆ, ಕೇವಲ ಉದ್ದಿನ ಬೇಳೆ ಮಾತ್ರ ಅಲ್ಲ. ಇವಾಗ ಮಾಮೂಲಿ ನಮ್ಮ ಉದ್ದಿನ ದೋಸೆಯಲ್ಲಿ ಏನಾಗುತ್ತೆ, ಉದ್ದು ಅಕ್ಕಿನ ನಾವು ಬಳಸೋಂಥದ್ದು, ಅಥವಾ ಇನ್ನು ಕೆಲವರು ಸ್ವಲ್ಪ ಮೆಂತೆ ಅಕ್ಕಿ ಬಳಸಬಹುದು, ಅವಲಕ್ಕಿ ಬಳಸಬಹುದು. ಇವಾಗ ಹೆಸರು ಕಾಳಲ್ಲೂ ಒಂದಿಷ್ಟು ಪ್ರೋಟೀನ್ ಅಂಶ ಇರೋಂಥದ್ದು, ಆ ಪ್ರೋಟೀನ್ನ ಕ್ವಾಲಿಟಿನೂ ಬೇರೆ ಇರುತ್ತೆ. ಇವಾಗ ಉದ್ದಿನ ಬೇಳೆ ಮತ್ತೆ ನಾವು ಹೆಸರು ಕಾಳು ಅಂತ ತಗೊಂಡಾಗ ಅದ್ ಎರಡರಲ್ಲೂ ಪ್ರೋಟೀನ್ಸೇ ಇರೋಂಥದ್ದು, ಆದ್ರೆ ಕ್ವಾಂಟಿಟಿ ಮತ್ತೆ ಕ್ವಾಲಿಟಿ ಚೇಂಜ್ ಇರುತ್ತೆ. ಇವಾಗ ಉದ್ದಿನ ದೋಸೆಯಲ್ಲಿ ನಾವು ರೇಷಿಯೋ ಹಾಕಿರ್ತೀವಿ, ಅಕ್ಕಿ ಮ ಅಕ್ಕಿನೂ ಹಾಕಿರ್ತೀವಿ. ಅದೇ ಪೆಸರಟ್ಟು ಏನಾಗುತ್ತೆ, ಕೇವಲ ಹೆಸರು ಕಾಳಲ್ಲಿ ಮಾಡೋಂಥದ್ದು, ಆವಾಗ ಜಾಸ್ತಿ ಪ್ರೋಟೀನ್ ಸಿಗೋಂಥದ್ದು, ಕ್ವಾಲಿಟಿನೂ ಚೆನ್ನಾಗಿರೋಂಥದ್ದು. ಸೊ ಈ ಪ್ರೋಟೀನ್ ಕ್ವಾಲಿಟಿ ಅಂತಂದ್ರೆ ಅದ್ರಲ್ಲಿರೋಂಥ ಅಮೈನೋ ಆಸಿಡ್ಸ್ ಬಗ್ಗೆ ನಾವು ಹೇಳ್ತೀವಿ. ಸೊ ಒಂದೊಂದು ಕಾಳಲ್ಲೂ ಒಂದೊಂದು ತರ ಇರುತ್ತೆ. ಸೊ ಹೀಗೆ ವೆರೈಟಿ ಇದ್ದಾಗ ನಮಗ್ ಜಾಸ್ತಿ ನ್ಯೂಟ್ರಿಯೆಂಟ್ಸ್ ನಮ್ಮ ದೇಹಕ್ಕೆ ಸೇರ್ಕೊಳ್ಳೋಂಥದ್ದು. ಇನ್ನು ಅವಲಕ್ಕಿ ಮಾಡ್ಬೇಕಾದ್ರೂ ಹಾಗಿದ್ದ ಜಾಸ್ತಿ ತರಕಾರಿ ಹಾಕೋಂಥದ್ದು, ಒಂದ್ಸಲಿ ತರಕಾರಿ ಕಮ್ಮಿ ಹಾಕಿ ಮಾಡೋಂಥದ್ದು.
ಇನ್ನೊಂದ್ಸಲಿ ಜಾಸ್ತಿ ತರಕಾರಿ ಹಾಕಿ, ಹೀಗೆ ಪ್ರತಿಯೊಂದ್ರಲ್ಲೂ ನಮ್ಗೆ ಈಗ ಕಡುಬು ಮಾಡೋದು ಇರಬಹುದು. ಈಗ ಒಂದೊಂದು ಪ್ರಾಂತ್ಯದಲ್ಲಿ ವೆರೈಟಿ ಆಫ್ ಕಡುಬು ಮಾಡ್ತಾರೆ. ಕೆಲವರು ತುಂಬಾ ಪ್ಲೇನ್ ಆಗಿ ಮಾಡ್ತಾರೆ, ಕೆಲವರು ಒಗ್ಗರಣೆ ಹಾಕ್ತಾರೆ, ಇನ್ನು ಕೆಲವರು ಅದಕ್ಕೆ ಬೇಳೆಗಳನ್ನ ಉಪಯೋಗಿಸ್ತಾರೆ. ಈಗ ಕಡಲೆಬೇಳೆ ಎಲ್ಲ ನೆನೆಸಿ ಹಾಕಂತ ರೂಢಿ ಇದೆ. ಇನ್ನು ಅಕ್ಕಿ ರೊಟ್ಟಿ ಮಾಡ್ತಾನು ಹಲವಾರು ವೆರೈಟಿಗಳನ್ನ ಮಾಡಕ್ ಸಾಧ್ಯ ಇದೆ. ಆ ಒಂಥರ ನೀವು ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದ್ ತರ ಅಕ್ಕಿ ರೊಟ್ಟಿ ಮಾಡೋಂತಹ ಅಭ್ಯಾಸ ಇದೆ. ಆ ಕೆಲವು ಕಡೆ ತುಂಬಾ ಪ್ಲೇನ್ ಆಗಿರೋದು, ಬರೀ ಆ ಅನ್ನ ಬೇಯಿಸಿ ಅನ್ನ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಉಬ್ಬ ರೊಟ್ಟಿ ತರ ಮಾಡೋಂಥದ್ದು, ಅಥವಾ ಅಕ್ಕಿ ಹಿಟ್ಟು ಬಳಸಿ ಉಬ್ಬ ರೊಟ್ಟಿ ಮಾಡೋದು, ಅಥವಾ ತಟ್ಟ ರೊಟ್ಟಿ ಮಾಡೋಂಥದ್ದು. ಅಂದ್ರೆ ಈಗ ತರಕಾರಿಗಳನ್ನೆಲ್ಲ ಹಾಕಿ ಆ ರೊಟ್ಟಿ ತಟ್ಟಂಥದ್ದು, ರಾಗಿ ರೊಟ್ಟಿ ಮಾಡೋಂಥದ್ದು, ಜೋಳದ ರೊಟ್ಟಿ ಮಾಡೋಂಥದ್ದು, ಹೀಗೆ ಅಲ್ಲಿ ವೆರೈಟಿಗಳನ್ನ ನಾವು ಕಂಡು ಹಿಡಿಬೇಕಾಗಿದೆ. ಇವಾಗ ಅಕ್ಕಿ ರೊಟ್ಟಿ ತಟ್ಟ ರೊಟ್ಟಿ ಮಾಡೋದು ಅಂತ ಆದಾಗ ಬೇರೆ ಬೇರೆ ತರಹದ ತರಕಾರಿಗಳನ್ನ ಅದಕ್ಕೆ ಹಾಕಿ ಒಂದ್ಸಲಿ ಸೊಪ್ಪನ್ನ ಹಾಕಿ ರೊಟ್ಟಿ ಮಾಡೋಂಥದ್ದು, ಇನ್ನು ಕೆಲವು ಸಲ ತರಕಾರಿಗಳನ್ನ ಇವಾಗ ಈರುಳ್ಳಿ ಇರ್ಬೋದು, ಕ್ಯಾರೆಟ್ ಇರ್ಬೋದು, ಹೀಗೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಇದನ್ನ ಹಾಕಿ ರೊಟ್ಟಿ ತಟ್ಟಂಥದ್ದು ವೆರೈಟಿ ಹಾಕೋ ಮಾಡ್ಕೋಬಹುದು. ಇನ್ನು ಜೊತೆಗೆ ಬೇರೆ ಬೇರೆ ನವಣೆಗಳನ್ನೆಲ್ಲ ಬಳಸೋ ಮುಖಾಂತರನು ನಾವು ವೆರೈಟಿನ ತಂದ್ಕೋಬಹುದು ನಮ್ಮ ಉಪಹಾರದಲ್ಲಿ. ಇವಾಗ ಪೊಂಗಲ್ ಮಾಡೋದು ಅಂತಾದಾಗ ಕೇವಲ ಬರೀ ಅಕ್ಕಿ ಬಳಸೋ ಬದಲು ಈಗ ಅವಲಕ್ಕಿಲಿ ಒಂದು ವೆರೈಟಿ ಮಾಡ್ದಂಗೆನೆ ನಾವು ಬೇರೆ ಬೇರೆ ಇವಾಗ ನವಣೆಗಳು ಏನ್ ಬರುತ್ತೆ ಆ ನವಣೆಗಳನ್ನ ಬಳಸಿನೂ ನಾವು ಪೊಂಗಲ್ ಮಾಡ್ಬೋದು. ಹೀಗೆ ನಾವು ಈಗ ಅಕ್ಕಿ ಹಿಟ್ಟಿನ ಬದಲು ರಾಗಿ ಹಿಟ್ಟು ಬಳಸ್ದಂಗೆ ಜೋಳದ ಹಿಟ್ಟಿರ್ಬೋದು, ಬಾಜ್ರದ ಹಿಟ್ಟು, ಅದ್ರಲ್ಲೆಲ್ಲ ನಾವು ತಟ್ಟ ರೊಟ್ಟಿ ಮಾಡಕ್ ಸಾಧ್ಯ ಇದೆ. ಸೊ ಹೀಗೆ ಇದು ಬೇರೆ ಬೇರೆ ಪುಡಿಗಳನ್ನ ಬಳಸಿ ಮಾಡೋಂಥದ್ದು ಅಥವಾ ಅದನ್ನ ಬಳಸಂತಹ ದೋಸೆಗಳು ದೋಸೆಗಳನ್ನು ಮಾಡಕ್ ಸಾಧ್ಯ ಇದೆ. ಸೊ ಸೊ ಹಿಟ್ ನೀರ್ ಹಾಕಿ ಕಲ್ಸ್ಕೊಂಡು ತುಂಬಾ ಸುಲಭವಾಗಿ ಮಾಡಂತಹ ತಿಂಡಿಗಳು, ದೋಸೆಗಳು ಮಾಡಬಹುದು. ಸೊ ಹೀಗೆ ನಾವು ಜಾಸ್ತಿ ವೆರೈಟಿಗಳನ್ನ ತಂದ್ಕೊಂಡಾಗ, ಕೇವಲ ನಾವು ಇಲ್ಲ ನಾನು ಈ ನಾಲ್ಕು ಅಂಶದೊಳಗಡೆನೆ ಇರ್ತೀನಿ ಅಂತ ಆದಾಗ ನಮ್ಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬೇಕಾಗುವಂತಹ ಈಗ ಸಣ್ಣ ಸಣ್ಣ ತುಂಬಾ ಕಮ್ಮಿ ಪ್ರಮಾಣದಲ್ಲಿ ನಮ್ಮ ದೇಹಕ್ಕೆ ಬೇಕಾಗೋದು, ಆದ್ರೆ ತುಂಬಾ ಇಂಪ್ಯಾಕ್ಟ್ ಇರೋಂಥದ್ದು. ಈಗ ಮೆಗ್ನೀಷಿಯಂ ಇರ್ಬೋದು, ಜಿಂಕ್ ಇರ್ಬೋದು, ಐರನ್ ಲೆವೆಲ್ಸ್, ಇದೆಲ್ಲ ನಮ್ದು ಈ ತರ ನಾವು ವೆರೈಟಿ ತಗೊಂಡಾಗ ನಮ್ ದೇಹಕ್ಕೆ ಸುಲಭವಾಗಿ ಸಿಗತ್ತೆ. ಸೊ ಆದಷ್ಟು ವೆರೈಟಿ ಆಗಿರಂತಹ breakfast ಅನ್ನ, ಅಂದ್ರೆ ಬೆಳಗಿನ ಉಪಹಾರನ ವೆರೈಟಿಯಾಗಿ ಮಾಡ್ಕೊಳ್ಳೋಕ್ಕೆ ಸಾಧ್ಯವಾದರೆ ನಮ್ಮ ಆರೋಗ್ಯನ ನಾವು ಚೆನ್ನಾಗಿ ಕಾಪಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ.